ಎಟಿಎಂನಲ್ಲಿ ಕಾರ್ಡ್ ಹಾಕಿ ಹಣ ತೆಗಿಬಹುದು ಎನ್ನುವುದು ಎಲ್ಲರಿಗೂ ಗೊತ್ತು. ಇಲ್ಲೊಂದು ಎಟಿಎಂ ಇದೆ. ಆದರೆ ಇದರಲ್ಲಿ ಶಬ್ದಗಳ ಕಾರ್ಡ್ ಹಾಕಿದ್ರೆ ಅದರ ಸಮಾನಾರ್ಥಕ ಪದ, ವಿರುದ್ಧ ಪದಗಳ ಕಾರ್ಡ್ ದೊರಕುತ್ತದೆ. ಅರೆ, ಇದೇನು ಅಂತೀರಾ? ಹೌದು, ಇಂಥದ್ದೊಂದು ಆಟಿಕೆಯ ಎಟಿಎಂ ಕಾರವಾರದ ಪೊಲೀಸ್ ಹೆಡ್ ಕ್ವಾರ್ಟರ್ ಶಾಲೆಯಲ್ಲಿದೆ. ಇಷ್ಟಕ್ಕೂ ಇಂತಹ ಎಟಿಎಂ ನಿರ್ಮಾಣಗೊಂಡಿದ್ದು ಇಲ್ಲಿನ ಶಿಕ್ಷಣ ಪ್ರೇಮಿ ಶಿಕ್ಷಕರ ಹಸ್ತದಲ್ಲಿ ಎನ್ನುವುದು ವಿಶೇಷ. ಕೋವಿಡ್ ಕಾರಣಕ್ಕಾಗಿ ಎರಡು ವರ್ಷ ಶಾಲೆಯಿಂದ ದೂರವಿರುವ ಮಕ್ಕಳು ಶಾಲೆಗೆ ಬಂದಾಗ ಖುಷಿ ಖುಷಿಯಿಂದ ಕಲಿಯಬೇಕು ಎಂಬ ಉದ್ದೇಶದಿಂದ ಕಾರವಾರದ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಶಾಲೆಯ ಶಿಕ್ಷಕರು ಇಂತಹ ಹಲವಾರು ರಚನಾತ್ಮಕ ಕಾರ್ಯಗಳನ್ನ ಮಾಡಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಲ್ಲ ಎಂದು ಸಮಯ ವ್ಯರ್ಥ ಮಾಡದೆ ಈ ಶಾಲೆಯ ಶಿಕ್ಷಕರು ಹಲವು ರಚನಾತ್ಮಕ ಕಲಿಕಾ ಉಪಕರಣ ರೂಪಿಸಿದ್ದಾರೆ. ಶಿಕ್ಷಕರೇ ಸಿದ್ಧಪಡಿಸಿದ ಆಟಿಕೆಯ ಎಟಿಎಂ ಮೂಲಕ ಮಕ್ಕಳು ಆಟ ಆಡುತ್ತಲೇ ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳ ಪದಗಳ ಅರ್ಥ, ವಿರುದ್ಧ ಪದ ಮತ್ತಿತರ ಜ್ಞಾನ ಪಡೆದುಕೊಳ್ಳಲು ನೆರವಾಗ್ತಿದೆ. ಗಾದೆ ಮಾತುಗಳನ್ನ ಕಲಿಯಲು ಅನುಕೂಲವಾಗುವಂತೆ ಸುಂದರವಾದ ಬುಟ್ಟಿಯೊಂದನ್ನ ಮಾಡಿ ಅದರ ಮೇಲೆ ಹಲವು ಗಾದೆ ಮಾತುಗಳನ್ನ ಅರ್ಧ ಬರೆಯಲಾಗಿದೆ. ಈ ಗಾದೆ ಮಾತುಗಳ ಮುಂದುವರೆದ ವಾಕ್ಯಗಳನ್ನ ಪ್ರತ್ಯೇಕವಾಗಿ ಕಾರ್ಡಲ್ಲಿ ಬರೆದು ಬುಟ್ಟಿಯಲ್ಲಿ ಇರಿಸಲಾಗಿದೆ. ಮಕ್ಕಳು ಬುಟ್ಟಿಗೆ ಕೈ ಹಾಕಿ ಕಾರ್ಡ್ ತೆಗೆದು ಗಾದೆ ಮಾತನ್ನ ಪೂರ್ಣಗೊಳಿಸ್ತಾರೆ. ಇಲ್ಲಿ ಕೂಡ ಮಕ್ಕಳು ಕುತೂಹಲದಿಂದ ಆಟದ ಮೋಜಿನಲ್ಲೇ ಗಾದೆ ಮಾತುಗಳನ್ನ ಕಲಿಯಲು ಸಹಾಯವಾಗ್ತಿದೆ. ಇದಲ್ಲದೆ ಮಗ್ಗಿಗಳ ರಚನೆಗೂ ವಿಶಿಷ್ಟ ಆಟಿಕೆ ಸಾಮಗ್ರಿ ಮಾಡಲಾಗಿದೆ. ಇಂಗ್ಲಿಷ್, ಕನ್ನಡ ವ್ಯಾಕರಣ, ಸುಲಭ ಗಣಿತ, ಮಗ್ಗಿಗಳನ್ನ ರಚನೆ ಮಾಡುವಿಕೆಗೆ ಅನುಕೂಲವಾಗುವಂತೆ ರಚನಾತ್ಮಕ ಹಾಗೂ ಸುಂದರವಾದ ಆಟಿಕೆ ಸಾಮಾನುಗಳನ್ನ ಈ ಶಾಲೆಯ ಶಿಕ್ಷಕರು ರೂಪಿಸಿದ್ದಾರೆ. ಇದಲ್ಲದೆ ವಿಜ್ಞಾನದ ವರ್ಕಿಂಗ್ ಮಾಡೆಲ್, ವಿಜ್ಞಾನದ ವಿವಿಧ ಮಾದರಿಗಳನ್ನು ರೂಪಿಸಿ ಪ್ರಾತ್ಯಕ್ಷಿಕೆ ಮೂಲಕ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಕಲಿಕೆಯ ವಾತಾವರಣ ರೂಪಿಸಲಾಗಿದೆ. ಕೆಲ ಕಠಿಣ ವಿಷಯಗಳನ್ನ ಸರಳೀಕರಿಸಿ ಕಾರ್ಡ್ ರೂಪದಲ್ಲಿ ಮಾಹಿತಿ ನೀಡಿದ್ದು, ಈ ಕಾರ್ಡ್ಗಳನ್ನ ಖುಷಿಯಿಂದ ನೋಡುತ್ತಾ ವಿದ್ಯಾರ್ಥಿಗಳು ಕಠಿಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗ್ತಿದೆ. ಇದಲ್ಲದೆ ಈ ಶಾಲೆಯ ನಲಿಕಲಿ ತರಗತಿ ಕೊಠಡಿಯನ್ನು ಸುಂದರವಾಗಿ ಸಿದ್ಧಗೊಳಿಸಲಾಗಿದೆ. ಎರಡು ವರ್ಷಗಳ ನಂತರ ವಿದ್ಯಾರ್ಥಿಗಳು ಶಾಲೆಗೆ ಬರಲಿದ್ದಾರೆ ಎಂಬ ಖುಷಿಯಲ್ಲಿ ಗೋಡೆ ಬರಹ ಚಿತ್ರಗಳನ್ನು ಹೊಸದಾಗಿ ಬರೆಯಲಾಗಿದೆ.
ಏಳನೇ ತರಗತಿಯಲ್ಲಿ ಕಲಿತಿದ್ದೇನೆ. ಇದರಿಂದ ನನಗೆ ಸುಲಭವಾಗಿ ಎಲ್ಲವೂ ಅರ್ಥವಾಗುತ್ತದೆ, ಸುಲಭವಾಗುತ್ತದೆ. ಟೀಚರ್ಸ್ ಎಲ್ಲ ಹೇಳಿಕೊಡುತ್ತಾರೆ. ಇದರಿಂದ ನಮ್ಮ ಟೀಚರ್ಸ್ ಇದನ್ನೆಲ್ಲ ಹೇಳಿಕೊಟ್ಟಿದ್ದಾರೆ. ಇದನ್ನು ನಾವು ಮಾಡಲಿಕ್ಕೆ ಹೇಳ್ಕೊಡ್ತಾರೆ, ಬರೀಲಿಕ್ಕೂ ಹೇಳ್ಕೊಡ್ತಾರೆ, ಮತ್ತು ನಮಗೆ ಓದಲಿಕ್ಕೆ ಮತ್ತು ಮಾಡಲಿಕ್ಕೆ ಎಲ್ಲ ಹೇಳ್ಕೊಡ್ತಾರೆ. ಮತ್ತು ಮಾಡ್ಲಿಕ್ಕೆ ಸುಲಭವಾಗುತ್ತೆ ಟೀಚರ್ ಹೇಳಿಕೊಟ್ಟಿದ್ದಕ್ಕೆ.
ಆರರಿಂದ ಎಂಟನೇ ತರಗತಿ ಆರಂಭವಾದ ಸಂದರ್ಭದಲ್ಲಿ ಕೂಡ ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳನ್ನ ತುಂಬಾ ವಿಶಿಷ್ಟವಾಗಿ ಬರಮಾಡಿಕೊಳ್ಳುವ ಮೂಲಕ ಈ ಶಾಲೆ ಗಮನ ಸೆಳೆದಿದೆ. ಶಾಲೆ ಆರಂಭಕ್ಕೆ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್, ಪಟ್ಟಿ, ಪೆನ್ನು ನೀಡಿ ಸ್ವಾಗತಿಸಿದ್ದಾರೆ. ಈ ಶಾಲೆಯಲ್ಲಿ ಮಕ್ಕಳಿಗೆ ಬಿಸಿಯಾದ ಕುಡಿಯುವ ನೀರನ್ನೇ ಒದಗಿಸುತ್ತಿರುವುದು ಕೂಡ ವಿಶೇಷವಾಗಿದೆ. ಕಾರ್ಮಿಕರು ಈ ದೇಶದ ಅರ್ಥವ್ಯವಸ್ಥೆಯ ಭಾಗವಾಗಿದ್ದಾರೆ. ಕಾರ್ಮಿಕರಿಗೆ ಸರ್ಕಾರಗಳು ಸಾಕಷ್ಟು ಸವಲತ್ತುಗಳನ್ನ ನೀಡುತ್ತಿದೆಯಾದರೂ ಅದು ಸಾಲದು. ಇನ್ನಷ್ಟು ಹೆಚ್ಚಿನ ಸೌಕರ್ಯಗಳನ್ನ ನೀಡುವತ್ತ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕೆಂದು ಶಾಸಕ ಆರ್ ವಿ ದೇಶಪಾಂಡೆ ನುಡಿದರು. ನಗರದ ಅಂಬೇಡ್ಕರ್ ಸಭಾಭವನದಲ್ಲಿ ಕಾರ್ಮಿಕ ಇಲಾಖೆಯವರು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವತಿಯಿಂದ ಆಯೋಜಿಸಿದ್ದ ಕಾರ್ಮಿಕ ಅದಾಲತನ್ನ ಉದ್ಘಾಟಿಸಿ ಹದಿನಾರು ಕಾರ್ಮಿಕರಿಗೆ ವಿವಾಹ ಸಹಾಯಧನಗಳ ಬಾಂಡ್ಗಳನ್ನು ವಿತರಿಸಿ ಮಾತನಾಡುತ್ತಿದ್ರು. ಕೋವಿಡ್ ಸಂದರ್ಭದಲ್ಲಿ ಸರ್ಕಾರ ಕಾರ್ಮಿಕರಿಗಾಗಿ ಕಿಟ್ ವಿತರಿಸುವ ಕಾರ್ಯಕ್ಕೆ ಮುಂದಾಯಿತು, ಅದು ಸ್ವಾಗತಾರ್ಹ. ಆದರೆ ಅದು ಎಲ್ಲಾ ಕಾರ್ಮಿಕರಿಗೂ ದೊರೆಯದಿರುವ ಬಗ್ಗೆ ನನಗೆ ಬೇಸರವಿದೆ. ಅರ್ಹತೆ ಇರುವ ಎಲ್ಲಾ ಕಾರ್ಮಿಕರಿಗೂ ಸರ್ಕಾರದ ಕಿಟ್ ನೀಡುವಂತಾಗಬೇಕು. ಸರ್ಕಾರದಲ್ಲಿ ಹಣ ಇಲ್ಲ ಎಂಬ ನೆಪವೊಡ್ಡಿ ಕಾರ್ಮಿಕ ನಿಧಿಯನ್ನ ಬೇರೆ ವಿಷಯಕ್ಕೆ ಬಳಸುವುದು ಸರಿಯಲ್ಲ. ಕಾರ್ಮಿಕ ಮನಸ್ಸು ನೋಯಿಸುವ ಕೆಲಸ ಯಾರಿಂದಲೂ ಆಗಬಾರದು ಎಂದ ಆರ್ ವಿ ದೇಶಪಾಂಡೆ, ಸರ್ಕಾರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಇನ್ನೂ ಹೆಚ್ಚಿನ ಯೋಜನೆಗಳನ್ನ ತರುವಂತಾಗಬೇಕೆಂದು ಒತ್ತಾಯಿಸಿದ್ರು. ದಾಂಡೇಲಿಯಲ್ಲಿರುವ ಕಾರ್ಖಾನೆಗಳು ಹಾಗೂ ಇತರೆ ಎಲ್ಲಾ ವರ್ಗದ ಕಾರ್ಮಿಕರಿಂದ ತಿಂಗಳಿಗೆ ಕನಿಷ್ಠ ಹತ್ತು ಕೋಟಿ ರೂಪಾಯಿ ಇಎಸ್ಐ ಹಣ ಕಾರ್ಮಿಕ ಇಲಾಖೆಗೆ ಸಂದಾಯವಾಗ್ತಿದೆ. ಆದರೆ ಅಷ್ಟು ಹಣದ ಸಹಾಯ ಇಲ್ಲಿಯ ಕಾರ್ಮಿಕರಿಗೆ ಆಗುತ್ತಿರುವಂತಿಲ್ಲ. ಕಾರ್ಮಿಕರಿಗೆ ಇಎಸ್ಐನಿಂದ ಆರೋಗ್ಯ ಸೌಲಭ್ಯ ಸಿಗುತ್ತದೆಯಾದರೂ ಸ್ಥಳೀಯವಾಗಿ ಅಂತಹ ಆರೋಗ್ಯ ಸವಲತ್ತುಗಳಿಲ್ಲ. ಕಾರ್ಮಿಕರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಸೌಕರ್ಯಗಳು ಸಿಗುವಂತಾಗಬೇಕೆಂದು ಹೇಳಿದ್ರು. ಇನ್ನು ಜಿಲ್ಲಾ ಕಾರ್ಮಿಕ ಅಧಿಕಾರಿ ಅಕ್ಬರ್ ಮುಲ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ಸಿಗುವ ಸವಲತ್ತುಗಳು ಹಾಗೂ ಇಲ್ಲಿಯವರೆಗೆ ಅನುಷ್ಠಾನಗೊಳಿಸಿರುವ ಯೋಜನೆಗಳ ಬಗ್ಗೆ ತಿಳಿಸಿ ಈ ಲೋಕ್ ಅದಾಲತ್ ಹಾಗೂ ಅದರ ಉದ್ದೇಶಗಳ ಬಗ್ಗೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ದಾಂಡೇಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗ್ಡೆ, ಅಬ್ದುಲ್ ಕರೀಂ ಅಜ್ರೇಕರ್, ಕಾರ್ಮಿಕ ನಿರೀಕ್ಷಕಿ ಲಕ್ಷ್ಮೀ ಬಾಯದಗುಂದಿ, ಕಾರ್ಮಿಕ ಮುಖಂಡ ಹರೀಶ್ ನಾಯ್ಕ್, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷ ರಾಜೇಶ್ ಸಾಬ್ ಕೇಸನೂರ್ ಮುಂತಾದವರು ಇದ್ದರು. ಹುಟ್ಟಿದ ಎರಡೇ ದಿನಕ್ಕೆ ತಾಯಿಯನ್ನ ಕಳೆದುಕೊಂಡ ಕರುವೊಂದು ಮನೆಯ ಜನರ ಜೊತೆ ತಾಯಿ ಪ್ರೀತಿಯನ್ನ ಕಂಡುಕೊಂಡು ಮನೆಯವರ ಜೊತೆ ಮನೆ ಮಗಳಾಗಿ ಮನೆಯಲ್ಲೇ ವಾಸಿಸುತ್ತಿರೋ ಅಪರೂಪದ ಸನ್ನಿವೇಶ ಇದು. ಮನೆ ತುಂಬಾ ಓಡಾಡಿಕೊಂಡಿರುವ ಕರುವಿನ ಖುಷಿ ನೋಡೋದೇ ಅಂದ. ಮನೆ ಸದಸ್ಯರಲ್ಲಿ ತಾನೂ ಒಂದಾಗಿರುವ ಆ ಕರುವಿಗೆ ಮನೆಯವರ ಪ್ರೀತಿ ಮಕ್ಕಳ ಹಾಗೆಯೇ ಸಿಗುತ್ತಿದೆ. ಹಾಗಿದ್ರೆ ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಮನೆ ತುಂಬಾ ಓಡಾಡ್ಕೊಂಡಿರೋ ಮುದ್ದು ಪುಟಾಣಿ ಈ ಕರುವಿಗೆ ಮನೆಯೇ ಕೊಟ್ಟಿಗೆ. ಮನುಷ್ಯರಂತೆ ತಾನು ಅದೇ ಆಹಾರ ಸೇವಿಸುತ್ತದೆ. ಯಜಮಾನನ ಹಾಸಿಗೆಯೇ ಈ ಕರುವಿನ ಮಲಗೋ ಜಾಗ. ಈ ಕರು ತಾಯಿಯ ಹೊಟ್ಟೆಯಲ್ಲಿದ್ದಾಗ್ಲೇ ಇದಕ್ಕೆ ಆದ್ಯ ಎನ್ನೋ ಹೆಸರಿಟ್ಟಿದ್ದಾರೆ ಮನೆಯವರು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಾಳೂರಿನ ಮಂಜುನಾಥ್ ಭಟ್ ಅನ್ನೋರ ಮನೆಯ ಪುಟ್ಟ ಕರುವಿಗೆ ಮಮತೆಯ ಮಡಿಲು ನೀಡಿದ ಕಥೆ ಇದು. ಮಂಜುನಾಥ್ ಭಟ್ಟರ ಮನೆಯ ಹಸುವೊಂದು ಕರು ಹಾಕಿ ಕೇವಲ ಎರಡೇ ದಿನಗಳಲ್ಲಿ ತೀರಿಕೊಂಡಿತ್ತು. ಆಗಷ್ಟೇ ಜನಿಸಿದ ಕರು ತಾಯಿಯ ಮಮತೆಯಿಂದ ದೂರವಾಗೋ ಸಂದರ್ಭ ಬಂದೊದಗಿತ್ತು. ಇದನ್ನ ಕಂಡ ಮನೆಯವರು ಆ ಕರುವಿಗೆ ತಾಯಿಯ ಮಮತೆಯ ಕೊರತೆ ಆಗಬಾರದು ಅನ್ನೋ ಕಾರಣಕ್ಕೆ ಆ ಕರುವನ್ನ ಮನೆಯ ಮಗಳಂತೆ ಸಾಕೋಕೆ ನಿರ್ಧರಿಸಿದ್ರು. ಅಂದಿನಿಂದ ಈ ಮುದ್ದಾದ ಪುಟ್ಟ ಕರು ಮನೆಯ ಓರ್ವ ಸದಸ್ಯಳಾಗಿ ಮನೆಯಲ್ಲಿದೆ.
ಅದು ಕ್ಯಾಲ್ಸಿಯಂ ಕವರ್ ಪವರ್ ಕಡಿಮೆ ಆಗಿದೆ ಅಂಥೇಳಿ ಡಾಕ್ಟ್ರ್ ಕರ್ಕೊಬಂದಾಗ ಅದು ಹೇಳಿದ್ರು. ಅದೇ ಪ್ರಕಾರ ಇಂಜೆಕ್ಷನ್ ಮಾಡಾತು. ಎರಡು ಡೋಸ್ ಇಂಜೆಕ್ಷನ್ ಸೇರಿಸಿದ್ರು ಕೂಡ ಆಕಳು ಉಳ್ಸ್ಕೊಂಬ ಅವಕಾಶ ಆಗಿಲ್ಲ. ಆಕಳು ಮೃತಪಡ್ತು ಇಪ್ಪತ್ತ್ಮೂರರ ಇಪ್ಪತ್ತೆರಡರ ರಾತ್ರಿ ಹನ್ನೊಂದು ಗಂಟೆಗೆ. ಆಮೇಲೆ ಕಾ ಕರು ತಬ್ಬಲಿ ಆಯ್ತು. ತಬ್ಬಲಿ ಆದಮೇಲೆ ಆ ಕರುವನ್ನು ನಮ್ಮ ಜೊತೆಗೆ ನಮ್ಮೊಟ್ಟಿಗೆ ನಮ್ಮ ಗೃಹದಲ್ಲಿ ಅದನ್ನು ವಾಸ ಮಾಡ್ತಾ ಉಳಿದ್ಯ. ಇವಾಗ ಒಂದು ತಿಂಗಳಾಯ್ತು. ಅದಕ್ಕೆ ಔಷಧಿಗೆ ಬೇರೆ ಆಕಳು ಹಾಲು ಕುಡ್ದಿದ್ದರಿಂದ ಮೈ ರೋಮ ಎಲ್ಲ ಉದುರಿ ಚೊಕ್ಕಾತು. ಆಮೇಲೆ ಮತ್ತೆ ಡಾಕ್ಟ್ರನ್ನ ಕರ್ಕೊಂಬಂದು ಬೇರೆ ಔಷಧಿ ಕೇಳಿದಾಗ ಔಷಧಿ ಕೊಟ್ಟ. ಆ ಔಷಧಿಯಿಂದ ಮತ್ತು ನಾರ್ಮಲ್ ರೋಮೆಲ್ಲ ಬಂದು ಕರು ಒರಿಜಿನಲ್ಲಾಗಿ ಸರಿಯಾಗಿ ವ್ಯವಸ್ಥಿತವಾದ ಜೀವನವನ್ನು ಸಾಗಿಸ್ತಾ ಇದ್ದು ಮನೆ ಒಳಗೆ. ಕೊಟ್ಟಿಗೆಯಲ್ಲಿ ಮಲಗ್ತಿಲ್ಲ. ಕೊಟ್ಟಿಗೆಯಲ್ಲಿ ಮಲಗಿದ್ರೆ ಭಾಳ ಬೇಜಾರು, ಭಾಳ ದುಃಖವನ್ನು ಮಾಡ್ತು. ಆಗ ಮನೆ ಒಳಗೆ ಇಟ್ಕೊಂಡು ಸಾಕ್ತಾ ಇದ್ದೆ. ಭಗವಂತನ ಅನುಗ್ರಹ ಚೆನ್ನಾಗಿದ್ದು ಅದು ಒಳ್ಳೆಯ ರೀತಿಯಲ್ಲಿ ಬೆಳೆದು ದೊಡ್ಡದಾದ್ರೆ ನನಗೂ ಸಂತೋಷ. ರಾತ್ರಿ ನಾಲ್ಕು ನಾಲ್ಕು ಕಂತ ನಾಲ್ಕು ಕಾಲಿಗೆ ವಾಪಸ್ ಬೆಳಗ್ಗೆ ಎಚ್ಚರ ಮಾಡುತ್ತೆ ನನ್ನ ಜೊತೆಗೆ ನನ್ನ ಜೊತೆಗೆ ಮಲಗೋದಿಲ್ಲ. ನನ್ನ ಹೆಂಡತಿಗೂ ಕೂಡ ಅದರ ಆವಾಜ್ ಕೇಳೋದಿಲ್ಲ, ಚಿಕ್ಕದಾಗಿ ಅಂಬೆ ಅಂಬೆ ಅಂತ ಕರೆಯುತ್ತೆ. ಆಮೇಲೆ ಬಾಗಿಲು ತೆಗೆದಾಗ ಅದು ಹೊರಗಡೆ ಬಂದು ರಿಸಸ್ ಮಾಡಿ ಮತ್ತು ವಾಪಸ್ ತನ್ನ ಜಾಗಕ್ಕೆ ಯಥಾಯೋಗ್ಯವಾಗಿ ಎಲ್ಲಿ ಮಲಗ್ತಿದೆ ಅದೇ ಜಾಗಕ್ಕೆ ಹೋಗಿ ಮಲ್ಕೊಳ್ತದೆ.
ಸಂಜೆ ನಿಮ್ಮ ಜೊತೆನೇ ಮಲಗುತ್ತೆ.
ಸಂಜೆ ಸಂಜೆ ನಮ್ಮ ಜೊತೆಗೆ ಮಲಗೋದು, ಆಟ ಆಡೋದು ಎಲ್ಲ ಮಾಡ್ತಾ ಇರ್ತದೆ ನನ್ನ ಜೊತೆಗೆ. ಒಟ್ಟಿನಲ್ಲಿ ಮನೆ ಮೆಂಬರಾಗಿ ನಮಗೂ ಒಂದು ರೀತಿ ಖುಷಿನೂ ಕೊಟ್ಟಿದೆ. ಆ ಆಕಳು ಕಳ್ಕೊಂಡು ದುಃಖದಲ್ಲಿ ಇದೊಂದು ಆಕಳು ಕರು ನಮ್ಗೆ ಸಂತೋಷವನ್ನು ಕೊಡ್ತಾ ಇದೆ. ನಮ್ಮೊಟ್ಟಿಗೆ ಸಹಕರಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಉಂಟು.
ಈ ಪುಟ್ಟ ಕರು ಗೀರ್ ತಳಿಗೆ ಸೇರಿದ ಹಸುವಾಗಿದ್ದು, ಬೇರೆ ಹಾಲನ್ನ ಕುಡಿಸಿದ್ದರ ಪರಿಣಾಮವಾಗಿ ಕರುವಿನ ಕೂದಲು ಉದುರಲಾರಂಭಿಸಿತ್ತು. ಇದನ್ನ ನೋಡಿದ ಮನೆಯವರು ವೈದ್ಯರನ್ನ ಸಂಪರ್ಕಿಸಿ ಔಷಧವನ್ನ ಮಾಡಿದ್ರು. ಈ ಕರು ವಾಸಿಸೋದು ಕೂಡ ಮನೆಯಲ್ಲೇ. ಮನೆಯ ತುಂಬೆಲ್ಲ ಮನುಷ್ಯರು ಓಡಾಡಿದಂತೆ ಓಡಾಡುತ್ತಿರುತ್ತವೆ. ಬೆಳಿಗ್ಗೆ ಅಡಿಗೆ ಮನೆಯಲ್ಲಿ ತಿಂಡಿ ಮಾಡುವಾಗ ಅಲ್ಲಿಗೆ ಬಂದು ಕುಳಿತುಕೊಳ್ಳೋ ಈ ಕರು ಮಲಗೋದು ಕೂಡ ಮನೆಯ ಯಜಮಾನನ ಜೊತೆ. ಯಾರೂ ಗಮನಿಸದಿದ್ರೆ ಮನೆಯಲ್ಲಿರೋ ತರಕಾರಿಗಳನ್ನ ತಿಂದು ಮುಗಿಸಿಬಿಡತ್ತೆ. ಮಲಮೂತ್ರಗಳು ಬಂದಾಗ ಮನುಷ್ಯರಂತೆಯೇ ಸೂಚನೆ ನೀಡುವ ಈ ಕರುವನ್ನ ಹೊರಗಡೆ ಕರೆದುಕೊಂಡು ಹೋಗಿ ಬರಲಾಗತ್ತೆ. ಕರುವಿಗೆ ಸ್ನಾನವನ್ನ ಕೂಡ ಬಚ್ಚಲು ಮನೆಯಲ್ಲೇ ಮಾಡಿಸಲಾಗತ್ತೆ. ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ್ರೆ ಮನುಷ್ಯರಂತೆಯೇ ಈ ಕರು ಅಳತ್ತೆ. ಕಟ್ಟಿ ಹಾಕಿದ ಹಗ್ಗವನ್ನ ಎಳೆದುಕೊಂಡು ಬರುತ್ತೆ. ಆದ್ದರಿಂದ ಕರುವನ್ನ ಮನೆಯಲ್ಲಿಯೇ ಸಾಕಲಾಗ್ತಿದೆ. ಈ ಆದ್ಯ ಅಂದ್ರೆ ಮನೆಯವರಿಗೆಲ್ಲರಿಗೂ ಅಚ್ಚುಮೆಚ್ಚು. ಮನೆಯ ಮಗಳಂತೂ ಈ ಕರುವನ್ನ ತುಂಬಾ ಹಚ್ಚಿಕೊಂಡಿದ್ದು ದಿನಾಲೂ ಇದರ ಜೊತೆ ಆಟ ಆಡೋದು, ಮುದ್ದು ಮಾಡೋದು ಎಲ್ಲ ಮಾಡ್ತಾರೆ ಅಂತಾರೆ ಮನೆಯ ಒಡತಿ ಪೂರ್ಣಿಮಾ. ಒಟ್ಟಿನಲ್ಲಿ ನಿಷ್ಕಲ್ಮಶವಾದ ಪ್ರೀತಿಯನ್ನ ತೋರಿದ್ರೆ ಯಾವ ಪ್ರಾಣಿಯಾದ್ರೂ ಕೂಡ ಮನೆಯ ಸದಸ್ಯರಾಗಿ ಇರ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಪ್ರಾಣಿಗಳನ್ನ ಕಂಡ್ರೆ ಬೆದರಿಸಿ ಓಡಿಸೋ ಮನುಷ್ಯರ ಮಧ್ಯೆ ಹಸುವಿನ ಕರುವನ್ನ ಮನೆಯ ಮಗಳಾಗಿ ಸಾಕುತ್ತಿರೋ ಈ ಕುಟುಂಬ ಉಳಿದವರಿಗೆಲ್ಲ ಮಾದರಿಯಾಗಿ ನಿಲ್ಲುತ್ತದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ Raju Kansur, Sirsi.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five.